ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನಮ್ಮ ಚಾನಲ್ ಹೆಸರು ಬಂದು Raghavendra Vastra. ಈ ಚಾನಲ್ನಲ್ಲಿ ನಾವು ಸೀರೆಗಳನ್ನ ವಿಡಿಯೋ ಮಾಡಿ ಹಾಕ್ತಾ ಇದ್ದೀವಿ. ಈ ಸೀರೆ ನಮ್ಮ ಹತ್ರ ಸೀರೆಗಳು ಇಷ್ಟು ಕಲರ್ಸ್ಗಳು ಇದೆ. ನೋಡಿ ಫ್ರೆಂಡ್ಸ್, ನಾನು ಸೀರೆಗಳನ್ನ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸೀರೆ ಬಂದು ಮೈಸೂರು ಕ್ರೇಪ್ ಸಿಲ್ಕ್ sarees ಬಂದು ಇದು ನಿಂಬೆಹಣ್ಣು ಕಲರ್ ಇದೆ, ಮತ್ತು ಪರ್ಪಲ್ ಕಲರ್ ಬಾರ್ಡ್ರ್ ಇದೆ, ದೊಡ್ಡ ಬಾರ್ಡ್ರ್ ಇದೆ, ಪ್ಲಸ್ ಪಿಕಾಕ್ ಬಾರ್ಡ್ರೂ ಕೂಡ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ನೋಡಿ, ಸೆರಗ್ ಬಂದು ಪರ್ಪಲ್ ಕಲರೇ ಬಂದಿದೆ, ಸ್ಟ್ರೈಪ್ಸ್ ಬಂದಿದೆ, ಮತ್ತು ಪಿಕಾಕು ಬಂದಿದೆ ಸೆರಗಿಗೂ ಕೂಡ. ಹಾಗೆ ಬ್ಲೌಸ್ಗೂ ಪ್ಲೈನ್ ಬ್ಲೌಸಸ್ಸು ಬಂದಿದೆ. ಬ್ಲೌಸು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ. ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಪಿಕಾಕ್ ಬಾರ್ಡ್ರನ್ನು ಕೂಡ ಬ್ಲೌಸಿಗೆ ಕೂಡ ಬಂದಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಕ್ವಾಲಿಟಿನೂ ಕೂಡ ಇದೆ. ಬರ್ತಡೇ ಪಾರ್ಟೀಸ್ಗೂ ಹಾಕೋಬೋದು, ಟೆಂಪಲ್ಸ್ಗೂ ಹಾಕೋಬೋದು, ಮತ್ತು ಮದುವೆ ಫಂಕ್ಷನ್ಗಳಿಗೂ ಹಾಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕ್ವಾಲಿಟಿನೂ ಕೂಡ ಇದೆ. ಕ್ವಾಲಿಟಿನೂ ಕೂಡ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನೆಕ್ಸ್ಟ್ ನಿಮ್ಮ ಮತ್ತು ಈ ಒಂದು ನಮ್ಮ ವಿಡಿಯೋಗೆ ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟು ಎರಡೂ ಕೂಡ ಬೇಕು ಫ್ರೆಂಡ್ಸ್. ಮತ್ತು ರಾಯರ ಆಶೀರ್ವಾದನೂ ಕೂಡ ಬೇಕು ಫ್ರೆಂಡ್ಸ್. ನಮಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಇಷ್ಟು ಕಲರ್ಸ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀವಿ ವಿಡಿಯೋ ಮಾಡಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ತುಂಬ ಏನು ಹೇಳಿ ಓಪನ್ ಮಾಡಲಾ?
ಓಪನ್ ಮಾಡಿ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕೂ ಕೂಡ ಪರ್ಪಲ್ ಪಿಂಕ್ ಕಲರ್ ಸೆರಗ್ ಬಂದಿದೆ. ಪಿಂಕ್ ಕಲರ್ ಬಂದು ಬ್ಲೌಸ್ ಬಂದಿದೆ ಫ್ರೆಂಡ್ಸ್. ಇದು ಅಷ್ಟೇ ಬಾರ್ಡ್ರು ಕೂಡ ಚೆನ್ನಾಗಿದೆ, ದೊಡ್ಡದಾಗಿದೆ, ಹಾಕೊಂಡ್ರೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಫ್ರೆಂಡ್ಸ್, ಅನುಶ್ರೀ ಕಲರ್ಸ್ ಅಂತ ಹೇಳ್ತಿದ್ದೀರಾ. ಇತ್ತೀಚೆಗೆ ಇದು ಫೇಮಸ್ ಆಗಿದೆ, ಇದು ಕಲರ್ಸು ಬಂದು ಅನುಶ್ರೀ sarees ಅಂತ. ಇದು ಅಷ್ಟೇ ಫ್ರೆಂಡ್ಸ್, ಕ್ರೇಪ್ ಸಿಲ್ಕ್ ಸ್ಯಾರೀಸು. ಇದು purple colour border, purple colour ಸೆರಗ್ ಬಂದಿದೆ, ಪರ್ಪಲ್ ಕಲರ್ ಬ್ಲೌಸ್ ಬಂದಿದೆ, ಬ್ಲೌಸ್ಗೆ ಸ್ಟ್ರೈಪ್ಸ್ ಬಂದಿದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್.
ಎಲ್ಲ ಹೇಳ್ಬೇಕಾ? ಇದು ಬಂದು ಏನು ಕಲರಪ್ಪ ಇದು? ಸ್ಕೈ ಬ್ಲೂ ಕಲರ್ ನೋಡಿ ಫ್ರೆಂಡ್ಸ್. ಇದನ್ನು ಕೂಡ ಹಾಕೊಂಡವ್ರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೈಸೂರು ಸಿಲ್ಕ್ ಸ್ಯಾರೀಸ್ ಅನ್ನೋ ಥರನೇ ಕಾಣಿಸುತ್ತೆ. ಫಂಕ್ಷನ್ಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಚೆನ್ನಾಗಿ ರೆಡಿನೂ ಕೂಡ ಆಗ್ಬೋದು, ಚೆನ್ನಾಗೂ ಫೋಟೋಗೂ ಕೂಡ ಬೀಳುತ್ತೆ. ಹಾಗೆ ಇದೂ ಅಷ್ಟೇ ಫ್ರೆಂಡ್ಸ್, ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದೂ ಅಷ್ಟೇ, ಏನದು ಸೆರಗ್ ಬಂದು ಈ ಥರ ಇದೆ ಫ್ರೆಂಡ್ಸ್. ಮತ್ತು ಬ್ಲೌಸ್ ಬಂದು ನೇವಿ ಬ್ಲೂ ಕಲರ್ ಇದೆ, ಸ್ಟ್ರೈಪ್ಸ್ ಇದೆ ಫ್ರೆಂಡ್ಸ್. ಸೆರಗುನು ಮತ್ತು ಸ್ಯಾರೀಸ್ಗೂ ಅಪೋಸಿಟ್ ಕಲರ್ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಕೊಂಡವರು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಫ್ರೆಂಡ್ಸ್. ಈ ಕಲರ್ ಬಂದು ಲೈಟ್
Rama green.
Rama green ಬಂದು ರಾಮ ಗ್ರೀನ್ಗೆ ನೇವಿ ಬ್ಲೂ ಬಾರ್ಡ್ರ್ ಬಂದಿದೆ ಫ್ರೆಂಡ್ಸ್. ಎರಡು ಡಬ್ಬಲ್ ಬಾರ್ಡ್ರ್ ಫ್ರೆಂಡ್ಸ್ ಇದು. ಇದೂ ಅಷ್ಟೇ ಫ್ರೆಂಡ್ಸ್, ಸೆರಗ್ ಬಂದು Rama green navy blue colour ಸೆರಗ್ ಬಂದಿದೆ, ಅಪೋಸಿಟ್ ಕಲರು. ಇದಕ್ಕೂ ಬ್ಲೌಸ್ ಬಂದು ಅಪೋಸಿಟ್ ಕಲರೇ ಫ್ರೆಂಡ್ಸ್, ನೇರಳೆ ಕಲರ್ ಬಂದಿದೆ ಫ್ರೆಂಡ್ಸ್. ಎರಡೂ ಚೆನ್ನಾಗಿದೆ, ಎರಡೂ ಕಾಂಬಿನೇಷನ್ ಒಟ್ಟಿಗೆ ಇದೆ ನೋಡಿ ಫ್ರೆಂಡ್ಸ್. ಯಾವುದು ನಿಮಗೆ ಲೈಕ್ ಆಗುತ್ತೆ ಅದನ್ನು WhatsApp ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
WhatsApp.
ಇದು ಬಂದು ನಿಮಗೆ ಎಲ್ಲ 1500 ಬಿಲೋ ಇದೆ ಫ್ರೆಂಡ್ಸ್. ಇದು ಬಂದು 1800 ಬಿಲೋ ಇದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುವಂಥದ್ದು. ನಾವೆಲ್ಲ ಯೂಸ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಾವು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀವಿ. ತುಂಬ ಜನಗಳು ಇದೇ ಸೀರೆಗಳನ್ನ ತಂದು ಕೊಡಿ ಅಂತ ತುಂಬ ಕಸ್ಟಮರ್ಸ್ಗಳು ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಶಿಪ್ಪಿಂಗನ್ನು ಇರುತ್ತೆ ಫ್ರೆಂಡ್ಸ್. ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.